ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ಸ್ವಿಚ್ ವರ್ಡ್ ಮತ್ತು ಸ್ವಿಚ್ ವರ್ಡ್ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡೋಣ. ಅದು ತುಂಬ ಇಂಪಾರ್ಟೆಂಟ್ ಆಗಿರೋ ಸ್ವಿಚ್ ವರ್ಡ್ ಆಗಿದೆ. ನಿಮ್ಮ ವಿಶ್ ಯಾವುದೇ ಆಗಿರಲಿ ಅದನ್ನು ನೀವು ಪಡೆಯೋದಕ್ಕೆ ಮತ್ತು ಕೆಲವೊಂದು ಸಣ್ಣ ಸಣ್ಣ ತಂತ್ರಗಳನ್ನು ಇಲ್ಲಿ ಹೇಳ್ಕೊಳ್ಳೋಣ ಇವತ್ತಿನ ಎಪಿಸೋಡಲ್ಲಿ. ಅಂದರೆ ಪುಷ್ಯ ನಕ್ಷತ್ರ ದಿವಸ ಬರೀ ಬಂಗಾರ ತಗೊಳ್ಳೋದು ಅಲ್ಲದೆ ಮತ್ತೊಂದು ಒಂದು ಪರಿಹಾರಕ್ಕೂ ಸಹ ಪುಷ್ಯ ನಕ್ಷತ್ರ ಯೂಸ್ ಆಗುತ್ತೆ. ಅದು ಏನಕ್ಕೆ ಅನ್ನೋದು ಸಹ ನಾನು ಹೇಳ್ತೀನಿ. ಮತ್ತು ಈ ನರಘೋಷ ನರದೃಷ್ಟಿಯಿಂದ ಸತಮತ ಆಗ್ತಾ ಇರ್ತಾರೆ ಅಂಥವ್ರು, ಅಂದರೆ ಶತ್ರುನಾಶ ಆಗಿರ್ಬೋದು, naraghosha naradrusti. ಈ naraghosha naradrusti ಆಗೋದೇ ಶತ್ರುಗಳ ಕಾಟದಿಂದ ಅಲ್ವಾ? ಸೊ ಅದನ್ನು ಒಂದು ಅವಾಯ್ಡ್ ಮಾಡೋದಕ್ಕೂ ಒಂದು ರೆಮಿಡಿ ಇದೆ, ಅದನ್ನು ಶೇರ್ ಮಾಡ್ತೀನಿ. ಸೊ ಕೊನೆಯವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, 4 ಜನಕ್ಕೆ ನಮ್ಮ ವಿಡಿಯೋಸ್ನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಈಗ ಆ ಸ್ವಿಚ್ ವರ್ಡ್ ಏನು ಅಂದರೆ ವುಲ್ಫ್ ಬಗ್ಗೆ. ವುಲ್ಫ್ ಬಗ್ಗೆ ಎಂಥದ್ದು ಸ್ವಿಚ್ ವರ್ಡ್ ಅಂದರೆ, ವುಲ್ಫ್ ನಮ್ಮ ಒಂದು ಅಂದರೆ ನಾವೇನು ಅನ್ಕೊತೀವೋ ಅದನ್ನು ಈಡೇರಿಸುತ್ತೆ. ಅದು ಯಾವ ರೀತಿ ಅಂದರೆ, ಒಳ್ಳೆಯದಾಗಿ ನಾವು ಏನೇ ಬಯಸಿದ್ರು ಸಹ ಅದು ನಮಗೆ ಕೊಡೋವಂಥದ್ದು ಈ ವುಲ್ಫ್. ಯಾವ ರೀತಿ ಅದನ್ನು ಅಫಿರ್ಮೇಷನ್ ಮಾಡ್ಕೊಬೇಕು ಅನ್ನೋದು ಸಹ ಹೇಳ್ತೀನಿ. ಆ ಸ್ವಿಚ್ ವರ್ಡ್ ಏನು ಅನ್ನೋದು ಸಹ ಹೇಳ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕ್ಲಿಯರಾಗಿ ಅದನ್ನೇ ಬರ್ಕೊಳ್ಳಿ. ನೀವು ಈಗ ಹಳೆ ಕಾಲದವ್ರು ನೋಡಿದರೆ ಮನೆಯಲ್ಲಿ ಹಾರ್ಸ್ ಅಂದರೆ ಈ ಕುದುರೆ ಫೋಟೋಗಳಲ್ಲದೆ ಈ ಒಂದು ನರಿಗಳ ಫೋಟೋಗಳು ಸಹ ಹಾಕೋರು. ಯೋಗ ರಾಣಿಗಳು ಅಂತ, ನನ್ನನ್ನು ನೋಡರಿ ಯೋಗ ಬರುತ್ತದೆ ಅಂತ ಇರೋವಂಥದ್ದು. ಒಂದು ಕೆಲವೊಂದು ದೇವಸ್ಥಾನಗಳ ಬಳಿ ಅದು ಮಾರೋದು ಅಂಥದ್ದು ನಾನು ನೋಡಿದ್ದೆ. ಸೊ ಅಂಥದ್ದು ಹಲವಾರು ಮನೆಗಳಲ್ಲಿ ಹಾಕಿರೋ ಸಹ ನಾನು ನೋಡಿದ್ದೀನಿ. ಸೊ ಈ ಒಂದು ಕಾನ್ಸೆಪ್ಟ್ ಇಲ್ಲಿ ನಾವು ಫೋಟೋ ಮುಖಾಂತರ ಹಾಕ್ತೀವಿ, ಆದರೆ ಇಲ್ಲಿ ಅಫಿರ್ಮೇಷನ್ ಮಾಡಬೇಕು ಅಂದರೆ ಸ್ವಿಚ್ ವರ್ಡ್ ಬೇಕಾಗುತ್ತೆ. ಸೊ ಅದು ವುಲ್ಫ್ನ ಸ್ವಿಚ್ ವರ್ಡ್ ಆಗಿದೆ. ಅದು ಏನು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ನರಿ ಅಂದ್ರೇ ಲಕ್ ಅಂತ ನಾವು ಪರಿಗಣಿಸ್ತೀವಿ, ಆದರೆ ಇಲ್ಲಿ ಅಮೆರಿಕನ್ಸ್ ಅದು ಬ್ಯಾಡ್ ಲಕ್ ಥರ ಫೀಲ್ ಆಗ್ತಾರೆ. ಅದು ಅವರ ಒಂದು ನಷ್ಟಕ್ಕೆ ಸೇರಿದ್ದು. ಈಗ ನಮ್ಮ ಒಂದು ಒಳ್ಳೆಯದನ್ನು ಪಡೆಯೋದಕ್ಕೆ ನಾವು ಏನು ಮಾಡಬೇಕು, ಈ ಸ್ವಿಚ್ ವರ್ಡ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋದು ಇಲ್ಲಿ ಹೇಳ್ಕೊಡ್ತೀನಿ. First of all switch word ಏನು ಅಂದರೆ, ತೋಳ ಟೋಟಮ್ ಶುದ್ಧ ಪ್ರಜ್ಞೆ, ಅಂದರೆ ವುಲ್ಫ್ ಮ್ಯಾಜಿಕ್ ಬಿಗೈನ್ ನಾವು ಅಂತ ಹೇಳ್ಕೋಬೇಕು. ನಾವು ಏನೇ ಒಂದು ಸೆಂಟೆನ್ಸ್ ಫಾರ್ಮ್ ಮಾಡುವಾಗ ವುಲ್ಫ್ ಮ್ಯಾಜಿಕ್ ಬಿಗೈನ್ ನಾವು ಅಂತ ಬರೆದುಬಿಟ್ಟು ನಿಮ್ಮ ಒಂದು ಸೆಂಟೆನ್ಸ್ನ ಕಂಟಿನ್ಯೂ ಮಾಡಬೇಕು. ನಾನು ನಿನ್ನೆ ಹೇಳಿದ್ನಲ್ಲ ನಿನ್ನೆ ವಿಡಿಯೋನಲ್ಲಿ, ಸೊ ಅದೇ ರೀತಿ ಫಸ್ಟ್ ಸ್ವಿಚ್ ವರ್ಡ್ ಇರಬೇಕು. ಅಂದರೆ ಇದು ವುಲ್ಫ್ ಮ್ಯಾಜಿಕ್ ಬಿಗೈನ್ ನಾವು ಅಂತ ಬರೆದುಬಿಟ್ಟು ಪಕ್ಕದಲ್ಲಿ ಮನಿ ಫ್ಲೋಸ್ಗ, ಜಾಬ್ಗ, ರಿಲೇಷನ್ಸ್ ಬಿಲ್ಡ್ ಮಾಡೋಕ್ಕ ಜೊತೆಗೆ, ಅಥವಾ ಒಂದು ನಿಮ್ಮ ವಿಶ್ ಏನಿದೆ, ಗೋಲ್ಡ್ ಪರ್ಚೇಸ್ಗ, ಕಾರ್ ಪರ್ಚೇಸ್ಗ, ವಿದ್ಯೆಗ, ಎಜುಕೇಷನ್ ಪರ್ಪಸ್ಗೂ ನೀವು ಯೂಸ್ ಮಾಡ್ಬೋದು ಈ ಒಂದು ಸ್ವಿಚ್ ವರ್ಡ್ಸ್ನೆಲ್ಲ. ಸೊ ಈ ವುಲ್ಫ್ ಮ್ಯಾಜಿಕ್ ಬಿಗೈನ್ ನಾವು ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಇಲ್ಲಿ ನೋಡೋಣ. ತೋಳವು ನಮ್ಮ ಆಂತರಿಕ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಂದರೆ ನಮ್ಮ ಒಳಗಡೆ ಒಂದು ವಾಯ್ಸ್ ಥರ ಅದು ಕೆಲಸ ಮಾಡ್ತದೆ. ಯಾವ ರೀತಿ ಅಂದರೆ ಅವಳನ್ನು ನೆಗ್ಲೆಕ್ಟ್ ಮಾಡಬಾರ್ದು ನಾವು, ಅವಳನ್ನು ಕೇಳಲು ಇದು ಯೋಗ್ಯವಾಗಿರುತ್ತದೆ. ತುಂಬ ಒಳ್ಳೆ ರೀತಿ ನಮಗೆ ಒಳಗಡೆಯಿಂದ ರಿಪ್ಲೈ ಕೊಡೋ ಅಂಥದ್ದು ತೋಳ. ಸೊ ಇಲ್ಲಿ ತೋಳ ಅಂದರೆ ನಮ್ಮ ಇನ್ನರ್ ವಾಯ್ಸ್ನ ತೋಳದ ಜೊತೆಗೆ ಹೋಲ್ಸ್ಕೊಬೇಕು. ಸೊ ನಾವು ಯಾವುದೇ ಒಂದು ಅಫಿರ್ಮೇಷನ್ ಮಾಡುವಾಗ ನಮ್ಮ ಇನ್ನರ್ ವಾಯ್ಸ್ ಇರುತ್ತಲ್ವ, ಅದು ತೋಳ ಅನ್ಕೊಬೇಕು, ಅಂದರೆ ವೂಲ್ಫ್ ಅನ್ಕೊಬೇಕು. ಅವಳನ್ನು ನಿರ್ಲಕ್ಷಿಸಬಾರ್ದು, ಯಾಕಂದರೆ ಅದು ನಮ್ಮ ಕರಳನ್ನು ನಿರ್ಲಕ್ಷಿಸಿದಂಗೆ. ಕರಳನ್ನು ನಾವಿಲ್ಲಿ ಇನ್ನೊಂದು ಮೆದುಳು ಥರ ಹೇಳ್ಕೊತೀವಲ್ಲ, ಸೊ ನಾವು ಮೆದುಳನ್ನು ನಿರ್ಲಕ್ಷ್ಯ ಮಾಡ್ದಂಗೆ. ನಾವೇನೇ ಒಂದು ಕೆಲಸ ಮಾಡಬೇಕು ಅಂದರೆ ನಮ್ಮ ಮೆದುಳು ನಮಗೆ ಮೆಸೇಜ್ ಕೊಡೋ ಅಂಥದ್ದು. ಸೊ ನಾವೊಂದು ಆ ಒಂದು ಇನ್ಸ್ಟ್ರಕ್ಷನ್ ಮುಖಾಂತರ ನಾವು ಕೆಲಸ ಮಾಡ್ತೀವಿ ಅಲ್ವಾ. ಹಾಗಾಗಿ ನಮ್ಮ ಇನ್ನರ್ ಮೈಂಡ್ ಅಂತ ಹೇಳ್ಬೋದು ಇದನ್ನು, ಈ ತೋಳನ. ಸೊ ಹಾಗಾಗಿ ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಮಗೆ ನೆಗೆಟಿವ್ ಇಂಪ್ಯಾಕ್ಟ್ಸ್ನ ಕೊಡೋ ಅಂಥದ್ದು. ಸೊ ಹಾಗಾಗಿ ಒಳಗಡೆ ನಮ್ಮ ಮನಸ್ಸು ಏನು ಹೇಳ್ತದೆ, ನಿಮಗೆ ಸಾಧಾರಣವಾಗಿ ಹೇಳಬೇಕಂದ್ರೆ ನಮ್ಮ ಮನಸ್ಸು ಏನು ಹೇಳ್ತದೆ ಅದರ ಕಡೆ ಗಮನ ಹರಿಸ್ಬೇಕು. ಅದನ್ನು ತೋಳ ಅಂತ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ನಿರ್ಲಕ್ಷಿಸದಂತೆ ಮತ್ತು ಕರಳು ವಾಸ್ತವವಾಗಿ ಎರಡನೇ ಮೆದುಳು, ನಾನು ಈಗಾಗಲೇ ಹೇಳಿದ್ನಲ್ಲ, ನಮ್ಮ ಮೆದುಳು ಥರ ಕೆಲಸ ಮಾಡೋದು ಕರಳು. ಸೊ ಹಾಗಾಗಿ ಎರಡನೇ ಮೆದುಳು ಅಂತ ಹೇಳ್ಕೋಬೋದು. ಒಳಗಿನ ತೋಳವನ್ನು ನಿರ್ಲಕ್ಷಿಸುವುದು ಅದರ ಪರಿಣಾಮಗಳನ್ನು ಹೊಂದಿದೆ. ಅಂದರೆ ಅದು ನೆಗೆಟಿವ್ ಇಂಪ್ಯಾಕ್ಟ್ಸ್ನ ರಿಲೀಸ್ ಮಾಡುತ್ತೆ. ಯಾವಾಗಲೂ ನಮ್ಮನ್ನು ತೊಂದರೆಗೆ ಸಿಗದಂತೆ, ಅಂದರೆ ಒಳ್ಳೆಯ ರೀತಿ ಇರೋದಕ್ಕೆ ಇದು ಬೆಂಬಲಿಸುತ್ತದೆ. ಯಾವುದು ನಮ್ಮ ಇನ್ನರ್ ಮೈಂಡ್ ಅಲ್ವಾ. ನಾವೊಂದು ಏನೇ ಒಂದು ಬಿಸಿ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಈಗ ಬಿಸಿ ಮುಟ್ತಾ ಇದ್ದೀವಿ, ಅದು ಮುಟ್ಬೇಡ ಗಾಯ ಆಗುತ್ತೆ ಅನ್ನೋ ಥರ ನಮಗೆ ಹಿಂಟ್ ಕೊಡ್ತದಲ್ಲ, ಒಳಗಿಂದ ನಮಗೆ ಮೆಸೇಜ್ ರೀಚ್ ಆಗುತ್ತೆ. ಸೊ ಅಂಥ ಒಂದು ಮೆಸೇಜ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಅದು ಏನು ನಮ್ಮ ಒಂದು ತೋಳ ಅಂದರೆ ನಮಗೆ ಒಳ್ಳೇದು ಬಯಸೋದನ್ನ ಇಲ್ಲಿ ತೋಳ ಅಂದರೆ ನಮ್ಮ ಒಂದು ಒಳಗಿನ ಕರಳನ್ನು ತೋಳ ಅಂತ ಹೇಳ್ತಿದ್ದೀವಿ ಇಲ್ಲಿ. ಸೊ ಹಾಗಾಗಿ ಅದನ್ನು ನಿರ್ಲಕ್ಷಿಸದೆ ಅದು ಏನು ಕೊಡ್ತದೆ ಸಂದೇಶ ಅದ್ರ ಪ್ರಕಾರ ಮೂವ್ ಆನ್ ಆಗಬೇಕು. ಮತ್ತು ಅದಕ್ಕೆ ಒಂದು ಲಿಮಿಟ್ಸ್ ಅಂತ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಒಳ್ಳೆಯದನ್ನು ಮಾತ್ರ ನಾವಿಲ್ಲಿ ಗ್ರಹಿಸಬೇಕು. ಅದು ಮನಿ ಅಫಿರ್ಮೇಷನ್ಗೆ ಯಾವ ರೀತಿ ಮಾಡಬೇಕು, ನಮ್ಮ ಇನ್ನರ್ ಮೈಂಡ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಜೊತೆಗೆ ಈ ವೂಲ್ಫ್ ಮ್ಯಾಜಿಕ್ ಬಿಗೈನ್ ನಾವು ಅನ್ನೋ ಸ್ವಿಚ್ ವರ್ಡ್ನ ಬಳಸ್ಕೊಂಡು ನಮ್ಮ ಒಂದು ವಿಶ್ನ ಬರ್ಕೊಂಡು ನಾವು ಅದನ್ನು ಪಡೀಬಹುದು. ಸೊ ಅದು ಇವತ್ತು ಇಲ್ಲಿ ತಿಳಿಸ್ಕೊಡ್ತಾ ಇರೋದು. ಈ ತೋಳ ಟೋಟಮ್ನೊಂದಿಗೆ ಕೆಲಸ ಮಾಡಿದರೆ ಅದು ನಮ್ಮ ಸ್ವಂತ ಶಕ್ತಿಯನ್ನು ಸ್ವಚ್ಛಗೊಳಿಸುತ್ತದೆ. ಅಂದರೆ ನಮ್ಮ ಶಕ್ತಿ ಏನಿರುತ್ತೆ ಅದು ನಮಗೆ ಕಿರಿಕಿರಿಗಳನ್ನ ಉಂಟು ಮಾಡ್ತಾ ಇರುತ್ತೆ ಸಮ್ಟೈಮ್ಸ್ ಅಲ್ವಾ. ಒಂದು ಕೆಲಸ ಮಾಡಬೇಕಂದ್ರೆ ಸೋಂಬೇರಿ ಆಗಿರ್ತೀವಿ, ಅದ್ರ ಕಡೆ ಗಮನ ಹರಿಸಲ್ಲ, ಫುಲ್ ಇನ್ವಾಲ್ವ್ ಆಗೋದಿಲ್ಲ ಅಂತ ಒಂದು ಡಿಸ್ಟರ್ಬ್ ಮೈಂಡ್ ಸೆಟ್ನ ಪಕ್ಕಕ್ಕೆ ಹಾಕಿ ನಮ್ಮ ಒಂದು ಏಕಾಗ್ರತೆನ ಹೆಚ್ಚು ಮಾಡಿಸುತ್ತದೆ ಈ ತೋಳ ಟೋಟಮ್ ಅನ್ನೋದು. ಸೊ ಹಾಗಾಗಿ ನಾವು ಮಾಡೋ ಒಂದು ಕೆಲಸದಲ್ಲಿ ಇದು ನಮಗೆ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತದೆ ಮತ್ತು ತೋಳದ ಜೊತೆಗೆ ನಿಮ್ಮ ಅಸ್ತಿತ್ವವನ್ನು ತುಂಬುತ್ತದೆ. ಈ ಶಕ್ತಿಯು ನಿಷ್ಠೆ, ಬುದ್ಧಿವಂತಿಕೆ, ಬಲವಾದ ಕುಟುಂಬ ಸಂಬಂಧಗಳು, ಅತ್ಯುತ್ತಮ ಸಂವಹನ, ಕಲಿಕೆ, ಗ್ರಹಿಕೆ ಮತ್ತು ಅರ್ಥಗರ್ಭಿತ ತೇಜಸ್ಸನ್ನು ಪ್ರತಿನಿಧಿಸುತ್ತದೆ. ಇದು ಎಲ್ಲವನ್ನೂ ಇಲ್ಲಿ ನಮಗೆ ಒಂದೇ ಒಂದು ಸ್ವಿಚ್ ವರ್ಡ್ ಮುಖಾಂತರ ನಮಗೆ ಎಲ್ಲವನ್ನು ಕೊಡುತ್ತದೆ. ಅದು ಸಂಬಂಧಗಳಾಗಬಹುದು, ನಮ್ಮ ಒಂದು ಬಿಹೇವಿಯರ್ ಆಗಬಹುದು, ಬುದ್ಧಿ ಅಂದರೆ ಜ್ಞಾನವನ್ನು ಹೆಚ್ಚಿಸೋದಾಗ್ಬೋದು. ಈಗಾಗಲೇ ಹೇಳಿದ್ನಲ್ಲ, ಎಜುಕೇಷನ್ ಪರ್ಪಸ್ಗೂ ಈ ಒಂದು ಸ್ವಿಚ್ ವರ್ಡ್ನ ಬಳಸಬಹುದು ಅಂತ. ಬುದ್ಧಿನ ಚುರುಕಾಗಿ ಇಡಿಸ್ಲೋದಕ್ಕೆ ಏನೋ ನಾವು ಗಮನ ಹರಿಸ್ತಾ ಇರಬೇಕು. ನಾವೇನು ಕೆಲಸ ಮಾಡ್ತಾ ಇದ್ದೀವೋ ಅದ್ರ ಮೇಲೆ ನಮಗೆ ಫುಲ್ ಅವಗಾಹನೆ ಇರಬೇಕು, ಮಾಡೋದಕ್ಕೆ ಶ್ರದ್ಧೆ ನಾವು ತೋರಿಸ್ಬೇಕು. ಅಂಥದಕ್ಕೆಲ್ಲ ಈ ಒಂದು ಸ್ವಿಚ್ ವರ್ಡ್ ಅನ್ನೋದು ನಮಗೆ ಸಹಕರಿಸ್ತದೆ. ಮತ್ತು ಇಲ್ಲಿ ಗ್ರಾಹಿಕೆ ಮತ್ತು ಅರ್ಥಗರ್ಭಿತ ತೇಜಸ್ಸನ್ನು ಪ್ರತಿನಿಧಿಸುತ್ತದೆ. ಅಂದರೆ ತೇಜಸ್ಸು ಸಹ ನಮ್ಮ ಒಂದು ಬೋಲ್ಡ್ ಆಗಿರ್ತೀವಿ ನಾವು, ಯಾವುದೇ ಒಂದು ಫುಲ್ಫಿಲ್ ಆಗಿದ್ರೆ, ನಮ್ಮ ನಾಲೆಡ್ಜ್ ಒಂದು ಡೆವಲಪ್ ಆಗಿದ್ರೆ ಅವ್ರನ್ನ ಕ್ವಶನ್ ಮಾಡೋದಕ್ಕೆ ಆಗುತ್ತಾ? ಆಗಲ್ವಲ್ಲ. ಸೊ ಆ ರೀತಿ ಬೋಲ್ಡ್ ಆಗಿರ್ತಾರೆ ಅವರು, ತೇಜಸ್ ಅನ್ನೋದು ಹುಮ್ಮುತ್ತಾ ಇರ್ತದೆ. ಸ್ಥಳೀಯ ಅಂದರೆ ಈಗಾಗಲೇ ಹೇಳಿದ್ನಲ್ಲ, ಅಮೆರಿಕನ್ಸ್ ಇದನ್ನ ಅನ್ಲಕ್ಕಿ ಅಂತ ಫೀಲ್ ಆಗಿದ್ದಾರೆ. ಸೊ ಅದು ನಮಗೆ ಬೇಕಾಗಿಲ್ಲ. ಸೊ ಇದಂತೂ ಒಳ್ಳೆ ರಿಸಲ್ಟ್ ಕೊಡ್ತದೆ ಈ ತೋಳ ಟೋಟಮ್ ಅನ್ನೋದು. ಇನ್ನೊಂದ್ಸಲಿ ಹೇಳ್ತೀನಿ ನೋಡಿ, ಈ ಸ್ವಿಚ್ ವರ್ಡ್ನ ಬರೆದಿಟ್ಕೊಂಬಿಡಿ, ಇದಕ್ಕಂತಾನೆ ಒಂದು ಬುಕ್ ಇಟ್ಬಿಡಿ ಅಂತ ಹೇಳಿದ್ದೀನಿ ನಾನು. ವೂಲ್ಫ್ ಮ್ಯಾಜಿಕ್ ಬಿಗೆನ್ ನಾವು ಅಂತ ಬರೆದ್ಬಿಟ್ಟು ನಿಮ್ಮ ಸೆಂಟೆನ್ಸ್ ಫಾರ್ಮ್ ಮಾಡ್ಕೊಳ್ಳಿ. ಅದು ನಿಮ್ಮ ಮನೇನ, ನಿಮ್ಮ ಕನಸು ನನಸಾಗಬೇಕಾ, ಒಂದು ಒಳ್ಳೆ ಡೆವಲಪ್ಮೆಂಟ್ಗೋಸ್ಕರ ಪ್ರತಿಯೊಂದು ಸ್ವಿಚ್ ವರ್ಡ್ನ ಯಾವ ರೀತಿ ಬಳಸ್ಕೊಡ್ಬೇಕು ಅನ್ನೋದು ನಾನು ಪ್ರತಿಯೊಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಸ್ವಿಚ್ ವರ್ಡ್ ಅನೇಕ ಒಂದು ವಿಷಯಗಳಿಗೆ ನಾವು ಯೂಸ್ ಮಾಡ್ಬೋದು. ಇಲ್ಲಿ ಎಜುಕೇಷನ್ ಪರ್ಪಸ್ಗೆ, ಸಂಬಂಧ ಬಾಂಧವ್ಯಗಳಿಗೆ, ಮನಿ ಪರ್ಪಸ್ಗೆ, ಲಕ್ಗೆ, ಜ್ಞಾನಕ್ಕೆ, ಮತ್ತು ತೇಜಸ್ಸಿಗೆ, ಇನ್ನರ್ ಮೈಂಡ್ ಆ್ಯಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ. ಮತ್ತು ರೂಲ್ಸ್ ಅಂತೂ ಸೇಮ್, ಅಫಿರ್ಮೇಷನ್ ವಿಧಾನ ಸೇಮ್ ಇರುತ್ತೆ ಎಲ್ಲದಕ್ಕೂ. ಸೇಮ್ ಟೈಮ್ ತಗೋಬೇಕು, ಸೇಮ್ ಪ್ಲೇಸ್ ತಗೋಬೇಕು, ಕನಿಷ್ಠ 21 ಟೈಮ್ಸ್ ನೀವು ಹೇಳ್ಕೊಬೇಕು. 21 ಡೇಸ್ ಇದು ಮಾಡಿ ನೋಡಬೇಕು, ಅವಾಗೆ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ಒಂದೇ ವಿಶ್ ತಗೊಂಡಿರಬೇಕು 21 ಡೇಸ್ ಫುಲ್ಲಾಗಿನೂ. ಈ ರೀತಿ ಇದನ್ನು ಯೂಸ್ ಮಾಡಿ. ಮತ್ತು ಇಲ್ಲಿ ಹೇಳದ್ನಲ್ಲ, ಈ naraghosha naradrusti ಯಾವ ರೀತಿ ಅವಾಯ್ಡ್ ಮಾಡ್ಕೊಬೇಕು ಅಂದರೆ, ನರಘೋಷ ನರದೃಷ್ಟಿನ ಅವಾಯ್ಡ್ ಮಾಡೋಕ್ಕೆ ಪುಷ್ಯ ನಕ್ಷತ್ರ ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ, ಈ ಬಿಳಿ ಎಕ್ಕದ ಗಿಡದ ಒಂದು ರೆಂಬೆನ, ಅಂದರೆ ಅದನ್ನು ಬಾಡಿ ಒಳಗಡೆ ಸ್ಟ್ರಕ್ಚರ್ ಇರುತ್ತಲ್ಲ, ಅದನ್ನ ಒಂದು ಸ್ಟಿಕ್ ತಗೊಂಡು ನೀವು ಮನೆ ಮೇನ್ ಡೋರ್ ಇರುತ್ತಲ್ಲ ಅದು ಒಳಭಾಗದಲ್ಲಿ ಕಟ್ಟಬೇಕು. ಒಂದಿಷ್ಟೇ ಇಷ್ಟು ಕಡ್ಡಿನ ನೀವು ಅದನ್ನು ಸಂಗ್ರಹಿಸ್ಕೋಬೇಕು. ಬಿಳಿ ಎಕ್ಕದ ಗಿಡದ್ದು ಮುಂಚಿನ ದಿನನೇ ತಂದು ಅದನ್ನು ಬೇಕಾದ್ರೆ ಚೆನ್ನಾಗಿ ತೊಳೆದು ಅರಿಶಿನ ನೀರಲ್ಲಿ ತೊಳೆದು ಶುದ್ಧಿ ಮಾಡಿ ಅದಕ್ಕೆ ಸ್ವಲ್ಪ ಧೂಪ ದೀಪ ಎಲ್ಲ ತೋರಿಸಿ, ತದನಂತರ ನೀವು ಈ ಪುಷ್ಯ ನಕ್ಷತ್ರ ಇರೋ ಒಂದು ದಿನ ನೋಡಿಕೊಂಡು ಇನ್ನೇನು ಬರ್ತಾನೆ ಇದೆ, 19th ಪುಷ್ಯ ನಕ್ಷತ್ರ ಇದೆ, ಗೋಲ್ಡ್ ಪರ್ಚೇಸ್ ಮಾಡಿ ಅಂತಲೂ ಹೇಳಿದ್ದೀನಿ ನಾನು. ಸೊ ಆವತ್ತಿನ ದಿವಸ ಈ ಒಂದು ರೆಮಿಡಿ ಸಹ ನೀವು ಮಾಡಬಹುದು. ಈ ಒಂದು ಬಿಳಿ ಎಕ್ಕದ ಗಿಡದ ರೆಂಬೆ ಒಳಗಡೆ ಭಾಗ ಏನಿರುತ್ತೆ, ಅದು ಬಾಡಿ ಸ್ಟ್ರಕ್ಚರ್ ಏನಿರುತ್ತೆ, ಒಂದು ಕಡ್ಡಿ, ಅದನ್ನು ನೀವು ತಗೊಂಡು ಚೆನ್ನಾಗಿ ತೊಳೆದು ಪೂಜೆ ಮಾಡಿ ಪುಷ್ಯ ನಕ್ಷತ್ರ ಒಳ್ಳೆ ಟೈಮ್ ನೋಡಿಕೊಂಡು ನಿಮ್ಮ ಮೇನ್ ಡೋರ್ ಒಳಭಾಗದಲ್ಲಿ ಕಟ್ಟ್ರಿ. ಈ ರೀತಿ ಕಟ್ಟೋದ್ರಿಂದ ಏನಾಗುತ್ತೆ, ಯಾವುದೇ ಒಂದು ನರಘೋಷ ನರಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಂಗೆ ಅದು ನಮ್ಮ ಮೇಲೆ ಪ್ರಭಾವ ಬೀಳದೆ ಇದು ಪ್ರೊಟೆಕ್ಟ್ ಕೊಡೋವಂಥದ್ದು, ಜೊತೆಗೆ ಅವಾಯ್ಡ್ ಮಾಡೋವಂಥದ್ದು. ನಮಗೆ ಯಾರೇ ಕಿರುಕುಳ ಕೊಡಬೇಕು, ಒಳಗೆ ಬಂದ ತಕ್ಷಣ ಸ್ವಲ್ಪ ಕಣ್ಣು ಆಡಿಸ್ತಾರಲ್ವ, ಓ ಇವರೆಲ್ಲ ಚೆನ್ನಾಗಿದ್ದಾರೆ, ಇಂಥದ್ದೆಲ್ಲ ಅವಾಯ್ಡ್ ಆಗುತ್ತೆ. ಅವ್ರು ನೋಡಿದ್ರು ಸಹ ಆ ನೋಟ ನಮ್ಮ ಒಂದು ಹೊಸಲು ದಾಟಿದ ಮೇಲೆ ಅಲ್ಲಿಗೆ ಎಂಡ್ ಆಗುತ್ತೆ ಹೊರತು ಆ ನೆಗೆಟಿವ್ ಎನರ್ಜಿ ಅನ್ನೋದು ಬೆಳೆಯೋಕ್ಕೆ ಅವಕಾಶ ಆಗೋದಿಲ್ಲ. ಸೊ ಈ ಒಂದು ರೆಮಿಡಿನೂ ನೀವು ಮಾಡ್ಬೋದು ಪುಷ್ಯ ನಕ್ಷತ್ರ ದಿವಸ. ಜೊತೆಗೆ ಇಲ್ಲಿ ಇನ್ನೊಂದು ಏನಿದೆ ಅಂದರೆ ಶನಿವಾರ ಮಾಡಬೇಕಾಗಿರೋ ಒಂದು ಟಿಪ್. ಇದಕ್ಕೆ ಸ್ವಲ್ಪ ನೀವು ಕೆಲಸ ಕೊಡಬೇಕಾಗ್ತದೆ. ಅಂದರೆ 43 ದಿವಸ ಸತತವಾಗಿ ಈ ಒಂದು ಚಿಕ್ಕ ತಂತ್ರ ನಿಮ್ಮ ಜೊತೆ ಇರಬೇಕು. ಅದು ನಿಮ್ಮ ಪರ್ಸಲ್ಲಾಗಿರ್ಬೋದು, ನಿಮ್ಮ ಒಂದು ಬ್ಯಾಗಲ್ಲಾಗಿರ್ಬೋದು. ಶನಿವಾರ ಮಾಡಬೇಕಾಗಿರೋದು ಒಂದು ವೈಟ್ ಪೇಪರ್, ನಾನು ಆಲ್ರೆಡಿ ಇಲ್ಲಿ ನಿಮಗೆ ಬರೆದು ತೋರಿಸ್ತಿದ್ದೀನಿ. ಒಂದು ವೈಟ್ ಪೇಪರ್ ತಗೊಳ್ಳಿ, ಇಷ್ಟು ದೊಡ್ಡದೇನು ಬೇಕಿಲ್ಲ, ನಾನು ವಿಡಿಯೋ ಪರ್ಪಸ್ ಆಗಿ ದೊಡ್ಡದಾಗಿ ತೋರಿಸ್ತಾ ಇದ್ದೀನಿ. ಒಂದು ಸ್ಕ್ವಯರ್ ಆಗಿ 4 ಕಾರ್ನರ್ಸ್ ಈಕ್ವಲ್ ಇರೋ ಒಂದು ಚಿಕ್ಕ ಪೇಪರ್ ತಗೊಳ್ಳಿ. ಅದರಲ್ಲಿ ರೆಡ್ ಪೆನ್ನಲ್ಲಿ ಈ ಥರ ಟ್ರಯಾಂಗಲ್ ಬರೆದಿರಬೇಕು. ಶನಿವಾರ ಮಾಡಬೇಕಾಗಿರೋದು. ಮತ್ತು ಯಾವ ಟೈಮ್ ಅಂದರೆ ಒಳ್ಳೆ ಟೈಮ್ ನೀವೇ ನೋಡ್ಕೊಳ್ಳಿ, ಅಂಥ ಟೈಮಲ್ಲಿ ಮಾತ್ರ ಮಾಡಿರಿ, ಇದು ಬರ್ಕೊಳ್ಳೋವಾಗ ಮಾತ್ರ. ಮತ್ತು ನಿಮ್ಮ ಹತ್ರ ಇದು 43 ದಿವಸ ಸತತ ಕ್ಯಾರಿ ಮಾಡಬೇಕು. ಆಮೇಲೆ ಒಳಗಡೆ ಇಲ್ಲಿ ಬ್ಲ್ಯಾಕ್ ಅಂದರೆ ನಿಮ್ಮ ಕಪ್ಪು ಕಾಜಲ್ ಇಡ್ತಾರಲ್ಲ ಮನೆಯಲ್ಲಿ, ಐಲ್ಯಾಶಸ್ ಅಥವಾ ಕಾಜಲ್ ಇಂಥದನ್ನು ತಗೊಂಡು ಅದರಲ್ಲಿ ಬರಿಬೇಕು. ಓಂ ಶಂ ಶನೇಶ್ವರಾಯ ನಮಃ ಅಂತ ಈ ಟ್ರಯಾಂಗಲ್ ಒಳಗಡೆ ಬರೆದಿರಬೇಕು. ನೀವು ಯಾವ ಭಾಷೆನಲ್ಲಿ ಬೇಕಿದ್ರೂ ಬರ್ಕೋಬಹುದು, ಇಂಗ್ಲೀಷಲ್ಲಿ ಬೇಕಿದ್ರೂ ಬರ್ಕೋಬಹುದು. ಮಸ್ಟ್ ಅಂಡ್ should ಮಂತ್ರ ಬರೆದಿರಬೇಕು. ಟ್ರಯಾಂಗಲಲ್ಲಿ, ಟ್ರಯಾಂಗಲ್ ಒಳಭಾಗದಲ್ಲಿ ಬರೆದಿರಬೇಕು, ಓಕೆನಾ? ಒಂದೇ ಸಲ ಬರೆದಿರಬೇಕು ಈ ಒಂದು ಮಂತ್ರ ಅನ್ನೋದು. ಬ್ಲ್ಯಾಕ್ ಕಲರ್, ಮತ್ತು ಕಾಜಲ್ ಇಲ್ಲ ಮೇಡಮ್ ನಮ್ಮ ಮನೇಲಿ ಕಾಜಲ್ ಬಳಸೋರಿಲ್ಲ ಅದೆಲ್ಲ ಹೇಳಬಾರ್ದು. ಬ್ಲ್ಯಾಕ್ ಪೆನ್ ಆದರೂ ಕನಿಷ್ಠ ಪಕ್ಷ ನಿಮ್ಗೇನು ಸಿಕ್ಕಿಲ್ಲ, ಇಜ್ಜಲಲ್ಲಿ ಸಹ ಬರಿಬೋದು. ಇಜ್ಜಲಲ್ಲಿ ಬರೆದ್ರೆ ಇನ್ನೂ ಒಳ್ಳೇದು.
ಓಕೆ, ಇಜ್ಜಲು, ಈ ಬ್ಲ್ಯಾಕ್ ಕಾಜಲು, ಕಪ್ಪು ಇಂಥವೆಲ್ಲ ನಮಗೆ ಅವೈಲೇಬಲ್ ಇಲ್ಲ ಅಂದರೆ ನೀವು ಬ್ಲ್ಯಾಕ್ ಮಾರ್ಕರ್ ಅಥವಾ ಬ್ಲ್ಯಾಕ್ ಪೆನ್ನಲ್ಲಿ ಸಹ ಬರೀಬಹುದು. ಈ ಬ್ಲ್ಯಾಕ್ ಪೆನ್, ಬ್ಲ್ಯಾಕ್ ಮಾರ್ಕರ್ಗಿನ ಇಜ್ಜಲು ಅಥವಾ ನಾವು ಸ್ಟವ್ ಅನ್ಸೋವಾಗ ಸ್ವಲ್ಪ ಏನಾರೇ ಒಂದು ಚಾಕು, ಏನಾರೇ ಒಂದು ಬ್ಲ್ಯಾಕ್ ಆಗಿ ಸುಟ್ಬಿಟ್ಟು ಅದ್ರ ಸಮೇತ ಬರೀಬಹುದು. ನೀವು ಇಜ್ಜಲು ಮಾಡಿಕೊಂಡು ಮನೆಯಲ್ಲೇ ಇಜ್ಜಲು ಸಹ ಪ್ರಿಪೇರ್ ಮಾಡಿಕೊಂಡು, ತೆಂಗಿನ ಚಿಪ್ಪೆ ಇರುತ್ತಲ್ವ, ಅದನ್ನು ಸುಟ್ಟರೆ ಒಂದು ಇಜ್ಜಲಾಗುತ್ತೆ. ನೀವು ಸಪ್ರೇಟಾಗಿ ಸ್ಪೇರ್ ಆಗಿ ಅದಕ್ಕಂತಾನೆ ಇಜ್ಜಲು ಇಲ್ಲಿ ನೀವು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಚಿಪ್ಪೆ, ತೆಂಗಿನ ಚಿಪ್ಪೆನ ಚಿಕ್ಕ ಪೀಸ್ನ ಸುಟ್ಬಿಟ್ಟು ಇಜ್ಜಲು ಮಾಡಿಕೊಂಡು ಈ ಒಂದು ಮಂತ್ರವನ್ನು ಬರೆಯೋದಕ್ಕೆ ಯೂಸ್ ಮಾಡಿ. ಓಂ ಶಂ ಶನೇಶ್ವರಾಯ ನಮಃ ಅಂತ ಬರೆದ್ಬಿಟ್ಟು ಇದನ್ನು ಫೋಲ್ಡ್ ಮಾಡಿ ನಿಮ್ಮ ಒಂದು ಪಾಕೆಟಲ್ಲಿ ಅಥವಾ ನಿಮ್ಮ ಒಂದು ಬ್ಯಾಗಲ್ಲಿ ಇದನ್ನು ಇಟ್ಕೊಂಡು 43 ದಿನ ಇಟ್ಕೊಂಡಿರಬೇಕು. ಸೊ ಅದಾದಮೇಲೆ 43 ದಿನ ಏನು ಹೇಳ್ಕೊಬೇಕು ಇದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋವಾಗ, ಈ ಒಂದು ಶಂ ಶನೇಶ್ವರಾಯ ನಮಃ ಅಂತ ಪ್ರತಿದಿನ ಬೇಕಿದ್ರು ನೀವು ಹೇಳ್ಕೊಬೋದು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ಮೇಲೆ. ಆಮೇಲೆ ಇದು ನರದೃಷ್ಟಿ ಅನ್ನೋದು ನಿಮಗೆ ಓಡಿಸ್ಲಾಡಿಸುತ್ತೆ. ಅಂದರೆ ನಿಮ್ಮ ಮೈ ಮೇಲೆ ಬೀಳೋ ನರದೃಷ್ಟಿನ, ಮನೆಗೆ ಬೀಳೋ ನರದೃಷ್ಟಿನ, ಎಕ್ಕದ ಗಿಡದ ಪೀಸ್ನ ನಾನು ಹೇಳಿದ್ದೀನಿ. ಓಕೆ, ನಮಗೆ ಆಗೋ ನರದೃಷ್ಟಿ, ನಾವೆಲ್ಲೆಲ್ಲೋ ಹೊರಗಡೆ ಕೆಲಸದ ಮೇಲೆ ಓಡಾಡ್ತಿರ್ತೀವಿ, ಆಫೀಸ್ಗೆ ಹೋಗ್ತಾ ಇರ್ತೀವಿ, ನೆಂಟ್ರ ಮನೆಗೆ, ಏನು ಒಂದು ಫಂಕ್ಷನ್ಸ್ಗೆ ಇಂಥದಕ್ಕೆಲ್ಲ ಓಡಾಡ್ತಾ ಇರ್ತೀವಲ್ಲ, ಈ ಒಂದು ಸಣ್ಣ ಪ್ರಕ್ರಿಯೆಯನ್ನು ಮಾಡಿ ನೋಡ್ರಿ, ನಿಮ್ಮ ಮೇಲೆ ಬೀಳೋ ಒಂದು ನರಘೋಷ ನರದೃಷ್ಟಿ ಅನ್ನೋದು ಸಹ ಅವಾಯ್ಡ್ ಆಗುತ್ತೆ. ತದನಂತರ ಈ ಒಂದು ಪೇಪರ್ನ ಯಾವುದೇ ಒಂದು ಮರದ ಕೆಳಗಡೆ ಯಾರು ತುಳಿಯದೇ ಇರೋ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಊತ್ಬಿಡಿ ಅಥವಾ ಹರಿಯೋ ನೀರಿಗೆ ಹಾಕ್ಬಿಡ್ರಿ ಈ ಒಂದು ಪೇಪರ್ನ 43 ದಿವಸ ಆದಮೇಲೆ. ಮತ್ತೆ ಬೇಕಾದರೆ ನೀವು ಫ್ರೆಶ್ ಆಗಿ ಮಾಡ್ಕೋಬಹುದು, ಶನಿವಾರ ಮಾತ್ರ ಮಾಡ್ಕೊಬೇಕು ಈ ಒಂದು ಸಣ್ಣ ಪ್ರಕ್ರಿಯೆ. ಕಂಪಲ್ಸರಿ ರೆಡ್ ಪೆನ್ ಇರಬೇಕು, ಟ್ರಯಾಂಗಲು ಒಳಗಡೆ ಬ್ಲ್ಯಾಕ್ ಕಲರಲ್ಲಿ ಶಂ ಶನೇಶ್ವರಾಯ ಓಂ ಶಂ ಶನೇಶ್ವರಾಯ ನಮಃ ಅಂತ ಬರೆದಿರಬೇಕು. ಓಕೆ, ಸಿಂಪಲ್ ಇದು. ಈ ಎರಡು ಅಂತೂ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಪಡೀರಿ. Thank you, thank you for watching.